ಬೆಂಗಳೂರು ಜೂನ್ ಇಪ್ಪತ್ತೊಂದು ಆದಾಯವಿಲ್ಲ ಆಹಾರವಿಲ್ಲ ಭವಿಷ್ಯವಿಲ್ಲ ಎಂಬ ಚಿಹ್ನೆಗಳೊಂದಿಗೆ ಐದು ಸಾವಿರಕ್ಕೂ ಹೆಚ್ಚು ಬೈಕ್ ಟ್ಯಾಕ್ಸಿ ರೈಡರ್ಗಳು ಇಂದು ನಗರಕ್ಕೆ ಆಗಮಿಸಿದ್ದಾರೆ ನಿಷೇಧದಿಂದಾಗಿ ಸಾವಿರಾರು ಕುಟುಂಬಗಳು ಬದುಕು ಕಳೆದುಕೊಂಡಿವೆ ಮೈಸೂರು ತುಮಕೂರು ಶಿವಮೊಗ್ಗ ಮಂಡ್ಯ ಸೇರಿದಂತೆ ವಿವಿಧೆಡೆಗಳಿಂದ ಆಗಮಿಸಿರುವ ಅವರು ಸರ್ಕಾರ ಸೂಕ್ತ ನೀತಿ ರೂಪಿಸಿ ಅವರಿಗೆ ಮತ್ತೆ ಕೆಲಸಕ್ಕೆ ಅವಕಾಶ ನೀಡಬೇಕೆಂದು ಒತ್ತಾಯಿಸುತ್ತಿದ್ದಾರೆ ಇದು ಕೇವಲ ಉದ್ಯೋಗವಲ್ಲ ಇದು ಬದುಕಿನ ಪ್ರಶ್ನೆ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡೋದ್ರಿಂದ ನಿಮಗೆ ಏನ್ ತೊಂದ್ರೆ ನಿಮ್ದು ದಿನ ಓಡಿಸ್ತಿದ್ರ ಫುಲ್ ಟೈಮ್ ಟೈಮ್ ಅದರಿಂದ ಎಷ್ಟು ದುಡ್ಡು ಬರ್ತಿತ್ತು ನಿಮಗೆ ಈಗ ನಿಮಗೆ ಅದರಿಂದ ಏನು ಪ್ರಾಬ್ಲಮ್ ಆಗುತ್ತೆ ನಮ್ಮ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗೋದ್ರೆ ನಮ್ಮ ಡೈಲಿ ಅರ್ನಿಂಗ್ ಮಾಡ್ತಾ ಇದ್ವಿ ಡೈಲಿ ಬಂದು ಒಂದ್ ಎರಡು ಸಾವಿರ ಮಾಡ್ತಾ ಇದ್ವಿ ಖರ್ಚಲ್ಲ ಹೋಗಿ ಒಂದೊಂದು ಸಾವಿರ ಅವಾಗ ಈಗ ಕಂಪ್ನಿ ಕಡೆ ಹೋದ್ರೆ ಏನು ಹದಿನೈದು ಸಾವಿರ ಕೊಡ್ತಾರೆ ಈಗ ಮನೆ ಬಡ ಕಟ್ತೀವಿ ಅಂದ್ರೆ ಎಂಟು ಎಂಟರಿಂದ ಒಂಬತ್ತು ಸಾವಿರ ಇದೆ ಇವಾಗ ನಾವು ಕಂಪ್ನಿ ಡ್ಯೂಟಿ ಮಾಡ್ಕೊಂಡು ಮನೆ ಕಟ್ತೀವಿ ಫ್ಯಾಮಿಲಿ ಮೇಂಟೈನ್ ಪಾರ್ಟ್ ಪಾರ್ಟ್ ಟೈಮ್ ಇದು ಮಾಡ್ಕೊಂಡು ಹೋಗ್ರು ಮಾಡ್ತಿದ್ದಾರೆ ಈಗ ನಾವು ಫುಲ್ ಟೈಮ್ ಈಗ ನಾವು ಕಂಪ್ನಿ ಕೆಲಸ ಮಾಡ್ತಿದ್ವಿ ಫಸ್ಟ್ ಹದಿನೈದು ಸಾವಿರ ಕೊಡ್ತಾ ಫ್ಯಾಮಿಲಿ ಮೇಂಟೈನ್ ಮಾಡೋ ಕಷ್ಟ ಆಗ್ತಿದ್ ಇಲ್ಲ ರಾಪಿಡ್ ಬಂದು ಸುಮಾರು ಬೈಕ್ ಟ್ಯಾಕ್ಸಿ ಬಂದು ತಿಂಗಳಿಗೆ ಮೂವತ್ತೈದ್ ಸಾವಿರ ಮಾಡ್ತಾ ಇದ್ದೀನಿ ಇವಾಗ ಫ್ಯಾಮಿಲಿ ಆರಾಮ್ ಮೇಟೈನ್ ಆಗ್ತದೆ ಬೈಕ್ ಟ್ಯಾಕ್ಸಿ ನೋಡ್ತೀನಿ ನಮಗೆ ಇವಾಗ ಸ್ವಲ್ಪ ಕಷ್ಟ ಆಗ್ತಾ ಆಗ್ತೈತೆ ಡಿಸ್ಅಡ್ವಾಂಟೇಜ್ ಇದೆ ನೀವು ಇಷ್ಟು ದಿನ ಎಷ್ಟು ದಿನ ಓಡಿಸಿದ್ರಿ ಯಾವ್ಯಾವ ಪ್ಲಾಟ್ಫಾರ್ಮ್ ಅಲ್ಲಿ ಓಡಿಸ್ತಿದ್ರಿ ಎಷ್ಟು ದುಡ್ಡು ಗಳಿಸ್ತಿದ್ರಿ ಇದರಿಂದ ನಿಮಗೆ ಈಗ ಏನು ತೊಂದರೆ ಆಗುತ್ತೆ ಮತ್ತೆ ಮುಂದೆ ಏನು ಮಾಡ್ತೀರಾ ಅದಿಲ್ಲ ಅಂತ ಅದೇ ಮ್ಯಾಮ್ ನಾ ನಾವು ಬೈಕ್ ಟ್ಯಾಕ್ಸಿಂದ ತುಂಬಾ ಅನುಕೂಲ ಆಗ್ತಾ ಇತ್ತು ಮಿಡಲ್ ಕ್ಲಾಸ್ ಜನಕ್ಕೆ ನಾನೊಂದು ಮೂರು ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೀನಿ ಬೈಕ್ ಟ್ಯಾಕ್ಸಿ ಓಡಿಸ್ತಾ ಇದ್ದೀನಿ ಈಗ ಬ್ಯಾನ್ ಬ್ಯಾನ್ ಅಂದರೆ ತಾತ್ಕಾಲಿಕವಾಗಿ ನಿಲ್ಲಿಸಿದ್ದಾರೆ ಬಟ್ ಅದರಿಂದ ಹೈಕೋರ್ಟ್ ಏನು ಆದೇಶ ಕೊಟ್ಟಿದ್ದಾರೆ ಅಂದರೆ ಅವ್ರು ಆದಷ್ಟು ಬೇಗ ಗೈಡ್ ಲೈನ್ಸ್ ಬೈಕ್ ಟ್ಯಾಕ್ಸಿ ಓಡಿಸೋರಿಗೆ ಸರ್ಕಾರ ಕೊಟ್ಟಿರೋದು ಆದೇಶ ಅವರು ಗೈಡ್ ಲೈನ್ಸ್ ಮತ್ತೆ ಯಾವ್ದೋ ತರ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಕೊಡಿ ಅಂತ ಹೇಳಿದಾರೆ ಬಟ್ ಅವ್ರ ಇನ್ನೂ ಕೊಟ್ಟಿಲ್ಲ ಸರ್ಕಾರದವರು ತುಂಬಾನೇ ಡಿಲೇ ಮಾಡ್ತಾ ಇದಾರೆ ಮೊದಲು ಒಂದ್ ತಿಂಗಳು ಕೊಟ್ಟಿದ್ರು ಒಂದ್ ತಿಂಗಳಲ್ಲಿ ವಾಯ್ದೆ ಕೊಟ್ಟಿದ್ರು ಅದನ್ನೂ ಕೊಟ್ಟಿಲ್ಲ ಎರಡು ತಿಂಗಳು ಕೊಟ್ಟರು ಈಗ ಎರಡು ತಿಂಗಳು ಮುಗ್ದೋಯ್ತು ಸೊ ಈಗ ನಮ್ಗೆ ಅಟ್ ಪ್ರೆಸೆಂಟ್ ಈಗ ನಿಲ್ಸಕ್ಕೆ ಕೇಳಿದಾರ ತಾತ್ಕಾಲಿಕವಾಗಿ ಟೆಂಪ್ರರಿ ನಿಲ್ಸಕ್ಕೆ ಕೇಳಿದಾರೆ ಬಟ್ ಅದು ನಮ್ಗೆ ತುಂಬಾನೇ ಇದಾಗ್ತದೆ ನಮ್ಮ ಜೀವನನೇ ಅದ್ರಲ್ಲಿ ನಿಂತಿದೆ ಅಂತ ಹೇಳ್ಬೋದು ತುಂಬಾನೇ ತೊಂದರೆ ಆಗ್ತಿದೆ ಇವಾಗ ನೋಡಿ ಜೂನ್ ಬಂದಿದೆ ಮಕ್ಳು ಫೀಸ್ ಎಲ್ಲಾ ಕಟ್ಬೇಕಾಗಿದೆ ತುಂಬಾ ಕಮಿಟ್ಮೆಂಟ್ಸ್ ಗಳು ಇತ್ತು ಇವಾಗ ಅದೆಲ್ಲ ಇದ್ ಮಾಡಿದಕ್ಕೆ ತುಂಬಾನೇ ತೊಂದರೆ ಆಗ್ತಿದೆ ಸೊ ನಾನ್ ಏನ್ ಕೇಳ್ಕೊಳ್ತಾ ಇದ್ದೀನಿ ಅಂದ್ರೆ ದಯವಿಟ್ಟು ಆದಷ್ಟು ಬೇಗ ಇವಾಗ ಏನ್ ಕೋರ್ಟ್ ಆದೇಶ ಕೊಟ್ಟಿದ್ದಾರೆ ಸರ್ಕಾರಕ್ಕೆ ದಯವಿಟ್ಟು ಸರ್ಕಾರದವರು ಆದಷ್ಟು ಬೇಗ ಅವ್ರಿಗೆ ರಿಗಾರ್ಡಿಂಗ್ ಏನೇನು ಗೈಡ್ಲೈನ್ಸ್ ಕೊಡ್ಬೇಕು ಆದಷ್ಟು ಬೇಗ ಕೊಟ್ಟರೆ ನಮ್ಗೆ ತುಂಬಾ ಅನುಕೂಲ ಆಗುತ್ತೆ ಕಷ್ಟ ಆಗುತ್ತೆ ಅಂತ ನಾನು ಸರ್ಕಾರಕ್ಕೆ ಈ ಮೂಲಕ ಮನವಿ ಬೈಕ್ ಟ್ಯಾಕ್ಸಿಯಿಂದ ನಾನು ಒಂದು ಸುಮಾರು ಒಂದು ಇಪ್ಪತ್ತೈದು ಸಾವಿರದವರೆಗೂ ಮಾಡ್ತಾ ಇದ್ದೆ ಪರವಾಗಿಲ್ಲ ಹೆಚ್ಚು ಕಮ್ಮಿ ಮೇಡಮ್